ಸರ್, ಪ್ಲಾಸ್ಟಿಕ್ಕು ಹಾಕಲ್ಲ. ಇವಾಗ ಗೊತ್ತಾಗಿದ್ದ ವಿಷಯ, ಬಟ್ಟೆ ಹಾಕಿ ನಾವು ಸ್ವಚ್ಛ ಕೊಡ್ತೀವಿ ಖಂಡಿತ.
ಹೇಗೆ ಗೊತ್ತಾಯ್ತು ನಿಮ್ಗೆ ಈ ಥರ ಹಿಂಗೆ ಅಂತ?
ನಿನ್ನೆ ಟಿ ವಿ ನ್ಯೂಸಲ್ಲಿ ನೋಡಿದಾಗ ನಮಗೆ ಸ್ವಲ್ಪ ಗಮನ ತಗೊಂಡೆ. ನಿನ್ನೆ ರಾತ್ರಿನೇ ನಾನು ಆಲ್ರೆಡಿ ಸ್ಟಡಿ ಮಾಡಿದ್ದೀನಿ.
ಓಕೆ
ಇನ್ಮ್ಯಾಕೆ ಏನೇ ಮಾಡಿದ್ರು ಬಿಸಿನೀರು ವಾಟ್ರು ಇದು ಸ್ವಚ್ಛಗೆ ಕೊಡ್ತೀವಿ, ಕ್ಲೀನ್ ನೋ ನೋ ಯಾವತ್ತೂ ಮಾಡ್ಸೋಕ್ಕಿಲ್ಲ, ಯಾವತ್ತೂ ಮಾಡಿಸಲ್ಲ.
ಓಕೆ ಅಂದ್ಮೇಲೆ ಪ್ಲಾಸ್ಟಿಕ್ ಬಳಸೋದಿಲ್ಲ, ಪ್ಲಾಸ್ಟಿಕ್ ಬಳಸಲ್ಲ,
ಮಾಡಿಸಿದ್ರೆ ಮತ್ತೆ ಹೋಟ್ಲು ಓಪನ್ ಮಾಡೋಕ್ಕಿಲ್ಲ.
ಪ್ಲಾಸ್ಟಿಕ್ನ.
ಹೌದು, ಅದಿದ್ದರೆ ಮತ್ತೆ ನಾವು ಹೋಟ್ಲು ಓಪನ್ ಮಾಡಲ್ಲ.
ಓಕೆ, ನಿನ್ನೆ ಹೊಸದಾಗಿ ಬಟ್ಟೆ ತಂದ್ರೆ ಅವಾಗೆ
ಅದು ನಮ್ಮ ಇದು. ಇವಾಗ ನಿನ್ನೆ ಹೊಸ್ದಾಗಿ, ಹೌದು, ಹೊಸ್ದಾಗಿ ತಂದು
ತೋರಿಸಿ. ಹಾಂ
ನಾವೇ ಇದು ಮಾಡಿದ್ದೀನಿ. ನಿನ್ನೆ ವಿಷಯ ಗೊತ್ತಾಯ್ತಿರಲಿಲ್ಲ, ನಿನ್ನೆ ಒಂದು ಡಿಸೈನ್ ಬಟ್ಟೆ ತಂದು ರೆಡಿ ಮಾಡಿದ್ದೀನಿ.
ಓಕೆ,
ಬಿಸಿನೀರು, ಬಿಸ್ಲೇರಿ ಎಲ್ಲ ಫ್ರೆಶ್ ಆಗಿ.
ಅಂದಮೇಲೆ Idly ಮಾಡ್ಬೇಕಾದ್ರೆ ಬಟ್ಟೆನೇ ಬಳಸ್ತೀರಾ?
ಬಟ್ಟೆ ಬಟ್ಟೆ ಇಲ್ಲದೆ ತಟ್ಟೆ ಇನ್ನೊಂದು ಬರ್ತಿದೆ ಚೆನ್ನಾಗಿರೋದು, ಅದಕ್ಕೆ ಏನು ಹಾಕಂಗಿಲ್ಲ, ಅದು ತಗೊಬಂದು ಯೂಸ್ ಮಾಡ್ತೀನಿ. ಅದು ರೆಡಿ ಮಾಡಿದ್ದೀನಿ, ಹತ್ತು ಬುಕ್ ಮಾಡಿದ್ದೀನಿ, ಇವತ್ತು ತಗೊಬತ್ತೀನಿ.
ಓಕೆ ಓಕೆ, ಹೊಸ ತಟ್ಟೆ.
ಈ ತಟ್ಟೆಗಳು ಬೇಡ, ಹೊಸ ತಟ್ಟೆನೇ.
ಸೊ ಈಗ ಹಾಕಿ ಕೊಡಬೇಕಾದ್ರೆ ಇವಾಗ
ಸರ್, ನಾನು ಮಾಡ್ದಂಗೆ ಎಲ್ಲ ಹೋಟ್ಲುಗಳು ನಾನೇ ಹೇಳ್ತೀನಿ, ಇದೇ ಥರ ಮಾಡಿ ಅಂತೀನಿ.
ಬಟ್ಟೆ ಬಳಸಿ ಅಂತ, ಪ್ಲಾಸ್ಟಿಕ್ ಬಳಸ್ಬೇಡಿ.
ಖಂಡಿತ ಬಟ್ಟೆ ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ಮಾಡಿಕೊಡ್ದು. ನಾವು ಎಲ್ಲ ಇದು ಮಾಡಿ ಪ್ಲಾಸ್ಟಿಕ್ ಕವರಲ್ಲಿ ಅದಾಗಲಿ ಪೇಪರಲ್ಲಿ ಹಾಕ್ಕೊಡೋದು ನಾವು ಖಂಡಿತ. ನಾವು ಯಾವತ್ತೂ ಚಚ್ಚಾಗಿ ಸರ್ಕಾರಿ ಸರ್ ಇಲ್ಲ ಹಾಕಲ್ಲ, ಯಾವುದೇ ಕಾರಣಕ್ಕೂ ಹಾಕಲ್ಲ ಖಂಡಿತ.
ಅದೇ ಈಗ ಗೊತ್ತಾದ್ಮೇಲಿಂದ ಈಗ ಹಾಕಲ್ಲ. ಓಕೆ, ಯಾಕಂದ್ರೆ ಈಗ ಗ್ರಾಹಕರ ಆರೋಗ್ಯ ಮುಖ್ಯ ಅಲ್ವಾ ನಮಗೆ?
ಇಲ್ಲ ಇಲ್ಲ ಸರ್, ನಮ್ಮದು ಆರೋಗ್ಯ ಪಬ್ಲಿಕ್ಕು, ಆಮೇಲೆ ಇಲ್ಲೆಲ್ಲ ಜನನೂ ಬರ್ತಾರೆ, ಈಗ ಟೂರಿಸ್ಟು, ಈ ಕಡೆ ಲೋಕಲ್ಲು, ನಾವೆಲ್ಲ ಒಂದು ಚರ್ಚೆ ಕೊಡಲೇ ಕೊಡ್ತೀವಿ ನಾವು. ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು. ಇವತ್ತೇ ಅಲ್ಲ, ನಿನ್ನೆಗೆ ಲಾಸ್ಟು, ಇವತ್ತು ಹಾಕ್ಬಿಟ್ಟಿದ್ದೀವಿ, ಇವತ್ತು ಕ್ಲೋಸು. ಇನ್ನು ಮುಂದಕ್ಕೆ ನಾಳೆ ನೀವು ಏನೇ ಬಂದ್ರೂ ಅದು ಇರ್ಕೂಡ್ದು.
ಬಟ್ಟೆಲೇ ಇರ್ತದೆ.
ಹೊಸ ತಟ್ಟೆ, ಬೇರೆ ತಟ್ಟೆ, ಅದು ಎಣ್ಣೆನೇ ಹಾಕಂಗಿಲ್ವ ಸರ್, ಅದು ಯೂಸ್ ಮಾಡ್ತೀನಿ.
ಓಕೆ,
ಆ ತಟ್ಟೆ ಹೇಳಿದ್ದೀನಿ ಟೂ ಒನ್ ಬಟ್ಟೆ ಪ್ಲಸ್ ಅದು. ಇದಂತೂ ನಾವು ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಹಾಕಲ್ಲ
ಮುಂದಕ್ಕೆ ಬಳಸಲ್ಲ. ಓಕೆ, ಹಿಂದೆ ನಿಮ್ಗೆ ಅದನ್ನ ಗೊತ್ತಿತ್ತ ಇದ್ರೆ ಹಿಂಗೆ ಗೊತ್ತಿಲ್ಲ.
ಸರ್. ಗೊತ್ತಿಲ್ಲ, ನಾಲ್ಕೈದು ವರ್ಷದಿಂದ ಬಂದಿತ್ತು.
ಹಾಂ
ಈ ಕೆಲವರು ಏನು ಮಾಡ್ತಾರೆ ಅಂದರೆ ಅಧಿಕಾರಿಗಳು ಬರ್ತಾರೆ, ಟಿ ವಿಲಿ ನೋಡ್ತಾರೆ, ಹಾಕ್ತಾರೆ. ಕೆಲವರು ಬರೋಕ್ಕಿಲ್ಲ, ಮಾಡೋಕ್ಕಿಲ್ಲ. ನಾವೇನು ಮಾಡ್ತೀವಿ, ನಾವು ಏನು ಮಾಡ್ಬೇಕಾದ್ರೆ ರೂಲ್ಸ್ ಮಾಡ್ತೀವಿ.
ಓಕೆ, ಈಗ ತಟ್ಟೆಗೆ ಹಾಕಿ ಕೊಡ್ಬೇಕಾದ್ರೆ ಪ್ಲಾಸ್ಟಿಕ್ ಎಲ್ಲಿ ಬಳಸ್ತಾರೆ? ಯಾಕಂದ್ರೆ
ಹಾಕಲ್ಲ ಸರ್, ತಟ್ಟೆ ನಾವು ಹಾಕಲ್ಲ, ಬಾಳೆ ಎಲೆ ಹಾಕ್ತೀನಿ ನೋಡಿ. ಅಲ್ಲಿ ಬಾಳೆ ಎಲೆ ನೋಡಿ, ನೀವು ಅಲ್ಲಿ ನೋಡಿ, ಬಂದು ಬಂದು ಏನು ಬೇಕಾದ್ರೆ ನಾಗರಾಜ್.
ಬಾಳೆಲೆ ಹಾಕಿ ಕೊಡ್ತೀರಾ ಇನ್ಮೇಲೆ? ನಿಮ್ಮ ಹೆಸರು?